ಅಂದರೆ ನನ್ನ ಅಪ್ಪನ ಸ್ವಂತ ತಮ್ಮನವರು ಮೂವರು ಅಲ್ಲಿರೋದು. ನಾನು ಸುಮಾರು ಸಲ ಹೇಳಿದ್ದೆ ಕುಲ್ಕುಂದಲ್ಲಿ ಚಿಕ್ಕಪ್ಪನವರಿದ್ದಾರೆ ಅಂತ. ಫುಲ್ ಕಾಕಿ ನಂದು ನನ್ನ ಬೆಸ್ಟ್ ಫ್ರೆಂಡ್ ಆಯ್ತಾ ಇಲ್ಲಿ ಬಂದರೆ. Hi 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 hi, ಇವಳು ನನ್ನ ಬೆಸ್ಟ್ ಫ್ರೆಂಡ್.
Anusha.
ಕುಂಟಲ.
ಇದು ಜಿಮ್ಮಿ ಅಂತ, ಇದರ ಮಗಳು ಅವಳು ಚುಕ್ಕಿ ಅಂತ. ಇದು ಗೋಪಿ, ಇದು ಜಿಮ್ಮಿಯ ಮಗ. ಬಾಯ್.
ಇವರು ನನ್ನ ಚಿಕ್ಕಮ್ಮ, ನನ್ನ ಎರಡನೇ ಚಿಕ್ಕಪ್ಪನ ಮಿಸ್. ಬಾಯ್ ಚಿಕ್ಕಮ್ಮ.
ಬಾಯ್ ಬಾಯ್.
ದೊಡ್ಡ ಚಿಕ್ಕಮ್ಮ. ನೀನು ಸಹ ನಾಡಿದ್ದು ಫ್ರಾಕ್ ಹಾಕೊಂಡು ಆಯ್ತಾ? ಹಾಂ, ಅದು ಅಲ್ಲಿ ಇದು ಕ್ಯಾಟರ್ ಬಿಲ್ ಅಲ್ಲ ಚಿಕ್ಕಮ್ಮ? Caterpillar. I see. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆ ಕೆಲಸ ಎಲ್ಲ ಆಗಿ ನಾನಿವಾಗ ಹೊರಟದ್ದು ಕುಲ್ಕುಂದಕ್ಕೆ, ನನ್ನ ಚಿಕ್ಕಪ್ಪನವರ ಮನೆಗೆ. ಮೂರು ಚಿಕ್ಕಪ್ಪನವರು ಅಲ್ಲೇ ಇರೋದು, ಅಂದರೆ ನನ್ನ ಅಪ್ಪನ ಸ್ವಂತ ತಮ್ಮನವರು ಮೂವರು ಅಲ್ಲಿರೋದು. ನಾನು ಸುಮಾರು ಸಲ ಹೇಳಿದ್ದೆ ಕುಲ್ಕುಂದಲ್ಲಿ ಚಿಕ್ಕಪ್ಪನವರಿದ್ದಾರೆ ಅಂತ, ಅಂದರೆ marriage invitation ಅವರಿಗೆ ಕೊಡಲಿಕ್ಕೆ ಹೋಗ್ಲಿಕ್ಕುಂಟು. ಹಾಗೆ ಹಾಗೆ ನನ್ನ ಅಪ್ಪ ಸಹ ಒಟ್ಟಿಗೆ ಬರ್ತಿದ್ದಾರೆ. ಅವರು ಹೇರ್ ಕಟ್ ಮಾಡಲಿಕ್ಕೆ ಹೋಗುವವರು. ಹಾಗೆ ಅವರನ್ನು ಶಾಪಿಗೆ ಬಿಟ್ಟು ಆಮೇಲೆ ನಾನು ಹೋಗಿ ಇನ್ವಿಟೇಷನ್ ಕೊಟ್ಟು ಬರಬೇಕು. ಅದಕ್ಕೆ ಅಂತ ಹೇಳಿ ಇವತ್ತು ದನಗಳನ್ನು ಬಿಡಲಿಲ್ಲ. ದನಗಳು ಹಟ್ಟಿಯಲ್ಲಿದ್ದಾರೆ ನೋಡಿ ಅಂತೆ. ಅವರಿಗೆ ಹುಲ್ಲೆಲ್ಲ ಹಾಕಿ ಆಯಿತು, ಇನ್ನು ಹೊರಡೋದು ನಾವು. ಅಪ್ಪ ಕೂಡ ಹೊರಟಾಯಿತು. ಬಿಸಿಲು ನೋಡಿ, ಚಂದ ಬಿಸಿಲುಂಟು. ರಾತ್ರಿ ಇಡೀ ಮಳೆ ಇತ್ತು ಸಾಧಾರಣ, ಆದರೆ ಇವಾಗ ಚಂದ ಬಿಸಿಲುಂಟು. ತಪ್ಪಿದ್ದಾಳೆ ನೋಡುವ. ತಪ್ಪಿ ತಪ್ಪಿ. ಫೈನಲಿ ನಾನು ತಲುಪಿದೆ ಚಿಕ್ಕಪ್ಪನವರ ಮನೆ. ಇದು ಇವಳು ತಂಗಿ ನಂದು. ಇದು ಚಿಕ್ಕ ಚಿಕ್ಕಪ್ಪನ ಮನೆ, ಇದು ದೊಡ್ಡ ಚಿಕ್ಕಪ್ಪಂದು, ಅದರ ಮೇಲೆ ಇನ್ನೊಂದು ದೊಡ್ಡ ಚಿಕ್ಕಪ್ಪಂದಿರೋದು ಮನೆ. ಇದು ಬ್ಯೂಟಿಫುಲ್ ಕಾಕಿ ನಂದು, ನನ್ನ ಬೆಸ್ಟ್ ಫ್ರೆಂಡ್ ಆಯ್ತಾ ಇಲ್ಲಿ ಬಂದರೆ. Hi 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 hi, ಇವಳು ನನ್ನ ಬೆಸ್ಟ್ ಫ್ರೆಂಡ್ ಇವಳು.
Anusha.
ಇಲ್ಲಿ ಬೈದ್ದಾನೆ ಕಂಟು. ಹೈ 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 ಹೈ, ಎಂತ ಎಂತ ಹಾಂ ಗುಂಡಿ ಹಾಂ ಹಾಯ್. ನಾನು ಬಂದರೆ ಫಸ್ಟ್ ಇವಳನ್ನೇ ಮಾತಾಡ್ಸೋದು ಇಲ್ಲಿ. ಗುಂಡಕ್ಕಿ ಚುಬ್ಬಮ್ಮ.
ಹೇ ಹೇ ಹೈ ಹೈ. ಹಾಂ, ಚಹಾ ಕೊಟ್ಟರು ಚಿಕ್ಕಮ್ಮ. ನಾನು ಇನ್ವಿಟೇಷನ್ ತಗೊಂಡು ಬಂದದ್ದು ಮದುವೆದು. ಚಹಾ ಕುಡಿದು ಇನ್ನು ಇನ್ನೊಂದು ಚಿಕ್ಕಪ್ಪನವ್ರ ಮನೆಗೆ ಹೋಗಬೇಕು. ಕೆಳಗೆ ಚಿಕ್ಕಪ್ಪನವರ ಮನೆಯಿಂದ ಮೇಲೆ ಚಿಕ್ಕಪ್ಪನವರ ಮನೆಗೆ ಬಂದೆ. ಇದು ನನ್ನ ಅಪ್ಪಂದು ಎರಡನೇ ತಮ್ಮಂದು ಮನೆ. ಹಾಗೆ ನನ್ನ ಚಿಕ್ಕಮ್ಮ ಮಾತ್ರ ಇದ್ದಾರೆ ಇವತ್ತು. ಮೂರು ಮನೆಯಲ್ಲಿ ಸಹ ಚಿಕ್ಕಮ್ಮನವರು ಮಾತ್ರ ಇದ್ದಾರೆ. ಎಲ್ಲರೂ ಚಿಕ್ಕಪ್ಪನವರು ಕೆಲಸಕ್ಕೆ ಹೋಗಿದ್ದಾರೆ. ಹಾಗೆ ಅವರು ಬರುವಾಗ ಸಂಜೆ ಆಗ್ತದೆ. ನಾನು ಸಂಜೆ ತನಕ ಬಂದು ಕಾಗದ ಕೊಡಲಿಕ್ಕೆ ಆಗುವುದಿಲ್ಲಲ್ಲ, ಅದಕ್ಕೆ ಚಿಕ್ಕಮ್ಮನವರು ಅವರಿಗೆ ಕೊಟ್ಟು ಖಾಲಿ ಹಿಡಿದು ಹೋಗುವ ಅಂತ ಇದ್ದೇನೆ.
ಎಸ್ಕಡೆ ಎಸ್ಕಡೆ ಡ್ಯಾಶ್ ಮಾಂತ್ರಿ ಹಿಂಗ ಕೈಲ
ಇದು ಚಿಕ್ಕಮ್ಮನವರ ಮನೆಯದು ನಾಯಿ. ಸುಮಾರು ಉಂಟು ಇವರ ಮನೆಯಲ್ಲಿ ನಾಯಿ.
ಬೈಸು ಕಾಡು ಹೋತಿ
ಮಾಬೆಲ್ ಆಗ್ತಾಗಾಕಿ
ते ವಾಟೆ ಒಬ್ರಂತಿ. ಜಿಮ್ಮಿ
ಚಿಕ್ಕಮ್ಮ.
ಗೋಪಿ ಗೋಪಿ ವಾಟೆ ವಾಟೆ ರಾಕಿ, ಇದು ರಾಕಿ. ಜಿಮ್ಮಿ,
ನಾಲ್ಕುಂಟಲ್ಲ,
ಇದು ಜಿಮ್ಮಿ ಅಂತ, ಇದರ ಮಗಳು ಅವಳು ಚುಕ್ಕಿ ಅಂತ. ಇದು ಗೋಪಿ, ಇದು ಜಿಮ್ಮಿಯ ಮಗ. ಏಯ್ ಸುಮ್ಮನೆ ಇರ್ಬಿಟ್ಟು ಅವಳು ಎಂತ ಮಾಡುದಿಲ್ಲ, ಪಾಪ ಅಲ್ಲ ಅವಳು, ಪಾಪ ಪಾಪ.
ನಾನು ಒಳಗೆ ಇದ್ದೇನೆ, ನನಗೆ ಭಯ್ಯಪ್ಪ.
ನಾನು ಆಚೆಯಿಂದ ಬರ್ತೇನೆ. ಹಾಯ್.
ಇವರು ನನ್ನ ಚಿಕ್ಕಮ್ಮ, ನನ್ನ ಎರಡನೇ ಚಿಕ್ಕಪ್ಪನ ಮಿಸ್ಸಸ್ ಸುಮತಿ. ನಿಮ್ಮದು ಪರಿಚಯ ಹೇಳಿ.
ಹೇಗೆ ಅಂತ ನನ್ನ ಮನೆ ಕಡಬದಲ್ಲಿ ನನಗೊಬ್ರು ಅಣ್ಣ, 4 ಜನ ಅಕ್ಕಂದಿರು. ಮತ್ತೆ ಇಲ್ಲಿ ಹಾಗೆ ನಾನು ಮೂರನೇ ಮಗನೇ ಸೊಸೆ.
ಸೊಸೆ
ಸಾಕು.
ಹೇಳಿ ನಿಮ್ಮದು ಭಾಗ್ಯದ್ದು ಕಿಟ್ಟ ಭಾವನ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ನನ್ನ ದೊಡ್ಡ ಭಾವನ ಮಗಳು ಅನುಷಾ, ಕೊನೆಯ ಮಗಳು.
ಹಾಂ,
ಅವಳದೊಂದು ನಾಡ್ದು ಗಡ್ದಾಗಿ ಮದುವೆ ಉಂಟು, ಎಲ್ಲರೂ ಬನ್ನಿ.
ಬಡಿಸ್ಲಿಕ್ಕೆ ನೀವೇ ನಿಲ್ಲಬೇಕು.
ಹೌದು ನೋಡುವ,
ಬಂದು ಇನ್ವಿಟೇಷನ್ ಕೊಟ್ಟಾಯಿತು ಚಿಕ್ಕಮ್ಮನಿಗೆ. ಚಿಕ್ಕಪ್ಪ ಇಲ್ಲ, ಅವರು ಬರುವಾಗ ಸಂಜೆ ಆಗ್ತದಂತೆ. ಸೊ ಇನ್ನು ನಾನು ಕೆಳಗೆ ಚಿಕ್ಕಪ್ಪನವರ ಮನೆಗೆ ಕಾಗದ ಕೊಟ್ಟು ಮತ್ತೆ ಮನೆಗೆ ಹೋಗುದು. ಬಾಯ್ ಚಿಕ್ಕಮ್ಮ.
ಇನ್ನೊಮ್ಮೆ ಬನ್ನಿ ಪುಟ್ಟ, ಅಳಿಯ ಮತ್ತು ಮಗಳು.
ಆಯಿತು ಆಯಿತು, ಬಾಯ್ ಚಿಕ್ಕಮ್ಮ.
ಬಾಯ್ ಬಾಯ್.
ಇದು ನನ್ನ ದೊಡ್ಡ ಚಿಕ್ಕಪ್ಪನ ಮನೆ. ನಾನು ಪ್ರೈಮರಿ ಎಲ್ಲ ಇರುವಾಗ, 6ನೇ ಕ್ಲಾಸ್ ಇರುವಾಗ ಇಲ್ಲಿಗೆ ಓಡಿ ಬರುವುದು ಶನಿವಾರ ಆದಿತ್ಯವಾರ. ಇದು ನನ್ನ ದೊಡ್ಡ ಚಿಕ್ಕಮ್ಮ. ಚಾಮ ಅಂತ ಬಿರಿ. ನನ್ನ ಚಿಕ್ಕ ಚಿಕ್ಕಮ್ಮ. ನಂದು ಇನ್ವಿಟೇಷನ್ ಇವರಿಗೆ ಸಹ ಕೊಟ್ಟಾಯಿತು, ಎಲ್ಲರಿಗೂ ಕಂಪ್ಲೀಟ್ ಆಯಿತು. ಮೂರು ಚಿಕ್ಕಮ್ಮನವರಿಗೆ ಸಹ ಕಾಗದ ಕೊಟ್ಟು ಇನ್ನು ರೈಟ್ ಮನೆಗೆ.
ಅಷ್ಟೇ.
ನನಗೆ ಚಿಕ್ಕಮ್ಮ ಕಡಲೆ ಕೊಡ್ತಾ ಇದ್ದಾರೆ ಮನೆಗೆ ಕೊಂಡೋಗ್ಲಿಕ್ಕೆ. ಅವರ ತೋಟದಲ್ಲಿ ಸುಮಾರು ಉಂಟು, ಹಾಗೆಲ್ಲ ರೆಡಿ ಮಾಡಿ ಇಟ್ಟಿದ್ರು, ನಂಗೆ ಕೊಡ್ತಿದ್ದಾರೆ. Thank you ಚಿಕ್ಕಮ್ಮ, I love you ಚಿಕ್ಕಮ್ಮ. ಇದು ಕ್ಯಾಟರ್ ಬಿಲ್ ಅಲ್ಲ ಚಿಕ್ಕಮ್ಮ? Caterpillar bill.
ಅಂಕಿತ ಹೋಯ್ತು, ಅದು ಬೇಡ, ಅದು ಬೇಡ.
ಇದು ಮುಟ್ಟಿದಾಗೆ ಹೋಯ್ತು.
ಅದು ಸಹ ಮೊನ್ನೆನೆ ತುಂಡಾಗ್ಲಿಕ್ಕೆ ಆಗಿತ್ತು ಅದು.
ಚಿಕ್ಕಪ್ಪ, ನನಗೆ ಮನೆ ತೊಳಿಲಿಲ್ಲಲ್ಲ.
ಇಲ್ಲ, ಅದು ತುಂಡಾಗ್ಲಿಕ್ಕೆ ಆಗಿತ್ತು, ಅದು ವಾಪಸ್ ಕಟ್ ಹಾಕ್ತಾರೆ ಬಂದು.
ಸಕ್ಸಸ್.
ಎಂತ ಅದು ಹಾಕಿ ಬೇಯಿಸ್ಲಿಕ್ಕೆ ಇಡು ಎರಡು ಸಲ ತೊಳೆದು, ಮತ್ತೆ ಎಂತಲ್ಲ, ಮತ್ತೆ ಸಾಂಬಾರಿಗೆ ನೀನು ಹೇಗೂ ಕಡಿತಿ ಹಾಗೇನು ಕಡ್ದು ಹಾಕು.
ಹಾಂ, ಆಯ್ತಾಯ್ತು ಚಿಕ್ಕಮ್ಮ, ಇದು ಸಹ ಕೊಟ್ಟಿದ್ದಾರೆ ನನಗೆ.
ಓ
ಇದನ್ನು ಇವತ್ತು ಹೋಗಿ ಸಾಂಬಾರು ಮಾಡೋದು. ನೀನು ಸಹ ನಾಡಿದ್ದು ಫ್ರಾಕ್ ಹಾಕೊಂಡು ಆಯ್ತಾ? ಹಾಂ, ಅದು ಅಲ್ಲಿ ಮೂತ್ರ ಮಾಡುದಾ? ಅಲ್ಲಲ್ಲ ಅಲ್ಲಲ್ಲ.
ಅದು ಅದರೊಟ್ಟಿಗೆ ಇರುದು ಅವನು.
ಹಾಯ್ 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 ಹಾಯ್.
ಅನು ಅನು ಏ
ಅನ್ನು ಅಂತ ಹೆಸ್ರಾ? ನಂದು ಹೆಸರು ಇಟ್ಟದ ಚಿಕ್ಕಮ್ಮ ನೀವು? ಹಾಂ,
ಇಲ್ಲ, ಅವನ ಹೆಸರು ಹಾಕಿ ಅಣ್ಣು ಬಾ ಅಣ್ಣು ಏ
ಅನ್ನು. ಈ ಕ್ಯಾಟ್ ಇದು ನೋಡಿ, ಕಣ್ಣೊಂದು ನೀಲಿ ಒಂದು green, different cat.
ಅವಳು ಕೊಡ್ತಾರೆ, ಅವಳು ಮೋಸ ಕೊಡ್ತಾರೆ ಅವಳು.
Wow wow, IC IC. ಅವಳನ್ನು ಹೊಳೆಗೆ ಕರ್ಕೊಂಡು ಹೋಗ್ಬೇಕು ಚಿಕ್ಕಮ್ಮ.
ಅಯ್ಯೋ ತೀರ ನೋಡಿದ್ರೆ ಮತ್ತೆ ಅವಳು
ನಮ್ಮ ಎಲ್ಲರ ಅಂದರೆ ಎಲ್ಲರ ಚಿಕ್ಕಪ್ಪನವರ ಮನೇಲಿ ಸಹ ಇರ್ತದೆ ಅಂತ. ಅಲ್ಲಿ ಮೇಲೆ ನೋಡಿದ್ರಲ್ಲ ದೊಡ್ಡ ದೊಡ್ಡ ದೊಡ್ಡದು ನಾಯಿ, ಎರಡು ದೊಡ್ಡ ಚಿಕ್ಕಪ್ಪನ ಮನೇಲಿ ಇಲ್ಲ, ಇಲ್ಲಿ ಸಹ ಉಂಟು, ಬೆಕ್ಕು ಸಹ ಉಂಟು. ಹಾಗಾಗಿ ಇಲ್ಲಿ ಸಹ ಖುಷಿ ಆಗ್ತದೆ ಮಾತ್ರ. ಇದು ನೋಡಿ ಇವಳು ಡುಂಬಿ ಬ್ಲ್ಯಾಕಿ. ಐಸಿ ಐಸಿ. ಕೇಂದ್ರಿ ಕೇಂದ್ರಿ.
ಸರಿ
ಬರ್ತೇನೆ ಬರ್ತೇನೆ ಬಿಸಿ ಬರ್ತೇನೆ.
ಖುಷಿ.
ಎಂತ ಅದು ಟಿಂಕಿ ಕೂರಂದು ಪರಿಮಳ ಬರ್ತದ ಅಂತ ಅವರಿಬ್ರು ಹಾರಿದ್ರು ನಾನು ಬರುವಾಗ.
ಚುಮ್ಮಕ್ಕ ಚು ಏ ಸೆಕೆಂಡ್ ಸೆಕೆಂಡ್
ಐಸಿ.
ದಾದ ದಾದ ಧ್ಯಾನ ಈ ಅಮ್ಮ ದಾ ಬಗ್ಗಿ ತಗೊಂಡು ಹಾಕೋದೆ ಉಳ್ಳದಿ.
ಮನೆ ತಲುಪಿದೆ ನಾನು. ಅಪ್ಪ ಸಹ ಸಿಕ್ಕಿದ್ರು ನನಗೆ ರಸ್ತೆಯಲ್ಲಿ. ಅವರು ಸಹ ಬಸ್ಸಲ್ಲಿ ಇಳ್ದದ್ದು, ನಾನು ನಮ್ಮ ಊರಿಗೆ ತಲುಪಿದ್ದು ಸರಿ ಆಯಿತು. ಕರ್ಕೊಂಡು ಒಟ್ಟಿಗೆ ಬಂದೆ, ಹೋಗುವಾಗ ಸಹ ಒಟ್ಟಿಗೆ ಹೋದ್ದು. ಬಿಸಿಲು ನೋಡಿ, ಒಳ್ಳೆಯದಾಯಿತು ಬಿಸಿಲು. ಬಿಸಿಲು ಸುಡ್ತಾ ಉಂಟು, ಆದರೂ ಖುಷಿ ಆಗ್ತಾ ಉಂಟು ನನಗೆ. ಹೀಗೆ ಬಂದು ಬೇಗ ಬಂದ್ವಲ್ಲ, ಹಾಗೆ ಬಿಸಿಲುಂಟು ಅಂತೇಳಿ ದನಗಳನ್ನು ಬಿಟ್ಟದ್ದು. ಅವರು ನಮ್ಮ ಪಂಪ್ ಶೆಡ್ ಹತ್ರ ಬಂದರು, ಸೀದಾ ಓಡಿಕೊಂಡು ಈಗ ನೀರು ಕುಡಿಯಲಿಕ್ಕೆ ಹೋಗ್ತಾರೆ ಅನ್ನಿಸ್ತದೆ. ಬರ್ತಿದ್ದಾರೆ ನೋಡಿ ಇಬ್ಬರು ಸುಂದರಿಯರು.
ಹೊಳೆಗೆ ಹೋಗ್ತಾರೆ ಅನ್ನಿಸ್ತದೆ ಇಬ್ರು. ಬಿಸಿಲಿಗೆ ಸೆಕೆ ಆಗ್ತದಲ್ಲ. ಗೌರಮ್ಮ, ಗೌರಮ್ಮಂದು ಕೊಂಬು ಕಡಿಮೆ ಆಗಿದೆ, ಅದು ಗಟ್ಟಿಯಾಗಿದೆ. ಆದರೆ ಆಚೆ ಕೊಂಬಿಗೂ ಈಚೆ ಕೊಂಬಿಗೂ ಡಿಫ್ರೆನ್ಸ್ ಕಾಣ್ತದೆ. ಅದು ಚಿಕ್ಕದು, ಇದು ಸ್ವಲ್ಪ ದೊಡ್ಡದು. ಹಾಗೆ ಇವಳು ಇಳ್ದಾಯ್ತು ನೀರಿಗೆ. ಈಗ ಪುಟ್ಟಕ್ಕನಾಗೆ ಆಗಿದ್ದಾಳೆ, ನೀರ್ ಮಧ್ಯಕ್ಕೆ ಹೋಗ್ತಾಳೆ ನೋಡಿ ಅಂತೆ. ನೀನು ಹೋಗು, ನೀನು ಹೋಗು. ಆಹಾ, ಕೋಲ್ಡ್ ಕೋಲ್ಡ್ ಕೋಲ್ಡ್. ಆಯ್ತು, ಹೊಳೆಯಿಂದ ರಿಟರ್ನ್ ಆಚೆ ಹೋಗ್ತಾ ಇದ್ದಾರೆ ಮನೆ ಕಡೆ. ನಾನಿನ್ನು ಮನೆಗೆ ಹೋಗ್ತೇನೆ. ಅವರು ಇದರೊಳಗಿಂದ ಹುಗ್ತಾರೆ ಆಯಿತಾ, ಹುಗ್ಗಿ ಹುಲ್ಲು ತಿಂತಾರೆ, ಅದು ದೊಡ್ಡ ವಿಷಯ ಅಲ್ಲ. ಅವರನ್ನು ಮತ್ತೆ ನಾನು ಕರ್ಕೊಂಡು ಹೋಗ್ಬೇಕಾದ್ರೆ ಒಂದು ಸುತ್ತಾಗಿ ಮನೆ ತನಕ ಕರ್ಕೊಂಡು ಹೋಗಬೇಕು. ಹಾಗೆ ಎಲ್ಲ ಕಡೆ ಬೇಲಿಯಿಂದ ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಅವಳು ಮಂಗಳಗೌರಿ ಇದ್ದಾಳಲ್ಲ, ಅವಳು ನನ್ನ ಸ್ವಲ್ಪ ನನ್ನ ಕಣ್ ತಪ್ಪಿಸಿ ಸಹ ಒಳಗೆ ಬರ್ತಾಳೆ ಅವಳು. ಅಪ್ಪನ ಮುದ್ದು ಸ್ವಲ್ಪ ಜಾಸ್ತಿ ಆಗಿ ಬರೀ ಕಷ್ಟ ಆಗಿದೆ ಅವಳನ್ನು ಸಾಕುದು. ಪುಟ್ಟಕ್ಕಾದರೂ ಕೇಳ್ತಾಳೆ, ಇವಳಾಗ್ಲಿಕ್ಕಿಲ್ಲ. ಒಮ್ಮೆ ಹುಗ್ಗಿದ್ರೆ ಉಂಟಲ್ಲ, ಹೊರಗೆ ಕರ್ಕೊಂಡು ಬರಲಿಕ್ಕೆ ಭಾರಿ ಕಷ್ಟ ಆಗ್ತದೆ ಅವಳನ್ನು. ಚಹಾ ಕುಡ್ದಾಗಿ ನಾನು ಹುಲ್ಲಿಗೆ ಬಂದೆ. ಅಪ್ಪ ಮನೆ ಹತ್ರನೇ ಸ್ವಲ್ಪ ಹುಲ್ಲು ಮಾಡ್ತಾ ಇದ್ದಾರೆ. ಅದು ಅಲ್ಲಿ ಎಂತ ಅಂಗಳ ಕ್ಲೀನ್ ಮಾಡ್ತಾ ಇದ್ದಾರಲ್ಲ, ಹಾಗೆ ಅಲ್ಲೇ ಹುಲ್ಲುಂಟು, ಅದನ್ನು ಹಿರಿದು ರಾಶಿ ಮಾಡಿಟ್ಟಿದ್ದಾರೆ. ಇಲ್ಲಿ ನಾನು ನಿನ್ನೆ ಹಿರಿದ ಹುಲ್ಲುಂಟು, ಅದಕ್ಕೆ ಒಂದು ಸ್ವಲ್ಪ ಸೇರಿಸಿ ನಾನೇ ಕೊಂಡೋಗ್ಬೇಕಂತೆ. ಅಂದರೆ ನನಗೆ ಎಷ್ಟು ಹೊತ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ ಅಷ್ಟು ಮಾಡಿ ನಾನು ಕೊಂಡೋಗಿ ಅಲ್ಲಿರೋ ಹುಲ್ಲನ್ನು ಸಹ ದನಗಳ ಹತ್ರ ತಗೊಂಡೋಗಿ ಹಾಕಬೇಕು. ಹಾಗೆ ಹುಲ್ಲು ಮಾಡಿ ಹೋಗುವ. ಒಂದು ಟೈಪ್ ನಾಯಿ ಆಯಿತಾ, ಇವ ಇನ್ನೊಂದು ಟೈಪ್ ನಾಯಿ. ಇದ್ದ ಹುಲ್ಲಿನ ಸೆರೆಯಲ್ಲಿ ಹೋಗಿ ಹೀಗೆ ಅಡಗಿ ಎಂತಾದರೂ ಹುಡುಕ್ತಿರ್ತಾನೆ, ಬಟ್ ಎಂತ ಸಹ ಸಿಗುವುದಿಲ್ಲ.
ಪೇಂಟ್ ಪೇಂಟ್
ಎಲ್ಲಿ ತನಕ ಹುಡುಕಿ ತಂದದೆ ಅಂತ ಕೂಡ ಇಲ್ಲ, ಆದರೆ ಹೀಗೆ ಹುಡುಕ್ತಾ ಇರ್ತಾನೆ ಯಾವಾಗಲೂ ನೋಡಿದ್ರು ಸಹ. ಹೆದರಿಸುವ ಇವನಿಗೆ. ಎಲ್ಲಿದ್ದಾನೆ ನೋಡಿ, ಬಾಲ ಅಷ್ಟೇ ಕಾಣ್ತದೆ. ಒಮ್ಮೊಮ್ಮೆ ಹುಲ್ಲು ಹೆರಿಯುವಾಗ ಗೊತ್ತೇ ಆಗುದಿಲ್ಲ ಇವನು ಸೆರೆಯಲ್ಲಿ ಹುಗ್ಗಿ ನಿಂತಿದ್ರೆ ಸಹ. ಈಗ ಇದು ಬೀಳ್ತದೆ ಟಕ್ ಅಂತ. ಬೀಳಿ ಬೀಳಿ, ಜೈ ಜೈ. ತನ್ನಷ್ಟಕ್ಕೆ ಬೀಳುದು ಗೋವಿಂದ, ಯಾರಿಲ್ಲ, ತನ್ನಷ್ಟಕ್ಕೆ ಬಿದ್ದದು ಮುರಿದು. ನೋಡಿ ಅಂತೆ ಹೇಗುಂಟು ಗೈಸ್, ತನ್ನಷ್ಟಕ್ಕೆ ಮುರಿದು ಬಿತ್ತು. ಅದು ಬೆಳೀಲು ಕೂಡ ಇಲ್ಲ. ನನಗೆ ಅದು ಟಕ್ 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 ಅಂತ ಸೌಂಡ್ ಗೊತ್ತಾಗ್ತದಲ್ಲ ಬೀಳುದು, ಅದಕ್ಕೆ ವಿಡಿಯೋ ಮಾಡಿದ್ದು. ಹುಲ್ಲಾಯಿತು, ಹೋಗುವ ಇನ್ನು. ಕೂರ ಗೊನೆ ಹಿಡ್ಕೊ ಆಯ್ತಾ, ಬರುವಾಗ ಬೆನ್ನಿ ಕಟ್ಟಿ ಬಿಡ್ತೇನೆ, ಹಿಡ್ಕೊಂಡು ಬಂದರೆ ಆಯಿತು. ಇವನ್ ಭರತನಾಟ್ಯ ಆಗ್ತಾ ಉಂಟು. ಥಿಂಕ್ರ ಅವನಿಗೆ ಅದು ಕಚ್ಚುವ ಇರುವೆ ಉಂಟಲ್ಲ, ಅದು ಕಚ್ತಾ ಉಂಟು, ಇಲ್ಲೆಲ್ಲ ಓಡಾಡ್ತುಂಟದು. ಒಳ್ಳೆ ಉಂಟು ಹಲಸಿನ ಹಣ್ಣು. ಅಪ್ಪನಿಗೆ ಡೈಲಿ ಹಲಸಿನ ಹಣ್ಣು ತಿನ್ನಲೇಬೇಕು. ಡೈಲಿ ಅಂದರೆ ಹಣ್ಣಾದ ಹಣ್ಣಾಗದ ಅವ್ರಿಗೆ ತೆಗೆದಿಡ್ಬೇಕು. ನನಗೆ ಹಾಗೆ ಎಂತ ಇಲ್ಲ, ನಾನು ತಿನ್ನೋದೇ ಬಿಟ್ಟಿದ್ದೇನೆ ಈಗ.